ವಿದ್ಯಾರ್ಥಿಗಳೇ, ಇದುವರೆಗೂ ಕೂಡ ನಿಮ್ಮ ಪ್ರಥಮ PUC ಅಧ್ಯಾಯದಲ್ಲಿ ಈ 1, 2 ಮತ್ತು ಈ 3 ಅಧ್ಯಾಯಗಳನ್ನು ಮುಕ್ತಾಯವಾಗಿದ್ದಾವೆ. ಈಗ ನಿಮ್ಮ ಪ್ರಥಮ PUCಯಲ್ಲಿರುವಂತೆ ನಾಲ್ಕನೇ ಅಧ್ಯಾಯವನ್ನು ನಾವಿಲ್ಲಿ ನೋಡ್ಬೋದು. ಏನಪ್ಪ ನಾಲ್ಕನೇ ಅಧ್ಯಾಯ ಅನ್ನೋದಾದರೆ ಸಂಸ್ಕೃತಿ ಮತ್ತು ಸಾಮಾಜೀಕರಣ. ಇಲ್ಲಿ ಸಂಸ್ಕೃತಿ ಅಂದರೆ ಏನು, ಅದರ ಅರ್ಥ, ವ್ಯಾಖ್ಯೆ, ಹಾಗೆ ಲಕ್ಷಣಗಳು, ಅದರ ವಿಧಗಳ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬೋದು. ಹಾಗೆ ಮುಂದಿನ ಅಧ್ಯಾಯದಲ್ಲಿ ಸಾಮಾಜೀಕರಣವನ್ನು ಕುರಿತು, ಇಲ್ಲಿ ಮಗು ಯಾವ ರೀತಿಯಲ್ಲಿ ವಿಕಾಸ ಹೊಂದುತ್ತೆ, ಆ ಸಾಮಾಜೀಕರಣ ಅಂದರೆ ಏನು, ಸಾಮಾಜೀಕರಣದ ಹಂತಗಳ ಬಗ್ಗೆ ತಿಳ್ಕೊಳ್ಬೋದು. ಓಕೆ ವಿದ್ಯಾರ್ಥಿಗಳೇ, ಇಂದು ನಾವು ಈ ನಿಮ್ಮ ಅಧ್ಯಾಯದಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ಸಂಸ್ಕೃತಿಯ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ಕುರಿತು ತಿಳ್ಕೊಳ್ಬೋದು. ಏನೇನಪ್ಪ ಸಂಸ್ಕೃತಿಯ ಅರ್ಥ ಮತ್ತು ವ್ಯಾಖ್ಯೆ ಅನ್ನೋದಾದರೆ, ಇಲ್ಲಿ ಸಂಸ್ಕೃತಿ ಮತ್ತು ಮಾನವ ಸಮಾಜ ಈ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಸಂಸ್ಕೃತಿ ಮತ್ತು ಸಮಾಜ, ಇಲ್ಲಿ ಮಾನವ ಸಮಾಜ ಮತ್ತು ಸಂಸ್ಕೃತಿ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಯಾಕಂದರೆ ಒಂದು ನಾಣ್ಯದಲ್ಲಿ ಒಂದನ್ನು ಬಿಟ್ಟು ಒಂದನ್ನು ಇರಲಿಕ್ಕೆ ಸಾಧ್ಯ ಇಲ್ಲ. ಎರಡು ಕೂಡ ಒಂದು ನಾಣ್ಯದಲ್ಲಿದ್ದರೂ ಕೂಡ ಎರಡು ಮುಖಗಳಾಗಿ ನಾವಿಲ್ಲಿ ನೋಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಮನುಷ್ಯನನ್ನ ಪ್ರಾಣಿ ಸಮಾಜದಿಂದ ಬೇರ್ಪಡಿಸಿ ಮಾನವ ಸಮಾಜಕ್ಕೆ ಹೊರತರುವಂಥ ಕೆಲಸವನ್ನು ಸಂಸ್ಕೃತಿ ಅನ್ನೋದು ಮಾಡ್ತಾ ಇದೆ. ಇಲ್ಲಿ ಮೃಗೀಯ ವರ್ತನೆಗಳನ್ನು ತೊಲಗಿಸಬೇಕು, ಮೃಗೀಯ ಪ್ರಾಣಿ ವರ್ತನೆಗಳನ್ನು ತೆಗೆದುಹಾಕಿ ಮಾನವ ಸಮಾಜದೊಂದಿಗೆ ಬದುಕಲಿಕ್ಕೆ ಸಂಸ್ಕೃತಿ ಅನ್ನೋದು ಯೋಗ್ಯವಾಗಿದೆ. ಹಾಗಾಗಿ ಸಂಸ್ಕೃತಿ ಅನ್ನೋದು ಸಮಾಜಕ್ಕೆ ಬೇಕಾಗಿದೆ. ಹಾಗೆ ಈ ಸಂಸ್ಕೃತಿಯನ್ನು ನೋಡೋದಾದ್ರೆ ಇದರ ಅರ್ಥವನ್ನು ನೋಡ್ಬೋದು, ಯಾವ ರೀತಿಯಲ್ಲಿ ಬಂತು ಅನ್ನೋದಾದರೆ ಫಸ್ಟ್ ಅನ್ನು ನೋಡ್ತಾ ಹೋಗ್ತೀವಿ ಸಂಸ್ಕೃತಿಯ ಅರ್ಥ. ಇದರ ಸಂಸ್ಕೃತಿ ನಿಮಗೆ ಒಂದು ಮಾರ್ಕ್ಸ್ ಕೇಳ್ತಾರೆ ವಿದ್ಯಾರ್ಥಿಗಳ ಪರೀಕ್ಷೆಯಲ್ಲಿ, ಎಕ್ಸಾಮಲ್ಲಿ ನೋಡಿದರೆ ಸಂಸ್ಕೃತಿ ಪದದ ಅರ್ಥವನ್ನು ತಿಳಿಸಿ ಅಂತ ಕೇಳ್ತಾರೆ. ಕಲ್ಚರ್ ಅಂತ ಕರಿತೀವಿ. ಅಂದರೆ ನಾವು ನೋಡ್ಬೋದು ಸಂಸ್ಕೃತಿ ಎಂಬ ಪದವು, ಸಂಸ್ಕೃತಿ ನಾವು ಕನ್ನಡದಲ್ಲಿ ಸಂಸ್ಕೃತಿ ಅಂತ ಕರಿತೀವಿ. ಈ ಸಂಸ್ಕೃತಿ ಎಂಬ ಪದವು ಆಂಗ್ಲ ಭಾಷೆಯ, ಇಂಗ್ಲಿಷ್ ಭಾಷೆಯಲ್ಲಿ ಕಲ್ಚರ್ ಪದಕ್ಕೆ ಸಮನಾಗಿದ್ದು, ಇದು ಲ್ಯಾಟಿನ್ ಭಾಷೆಯ ಕೊಲೇರ್ ಎಂಬ ಪದದಿಂದ ಬಂದಿದೆ. ಹಾಗಾದರೆ ಲ್ಯಾಟಿನ್ ಭಾಷೆಯಲ್ಲಿ ಕೊಲೇರ್ ಎಂದರೆ ಬೆಳೆಸು ಅಥವಾ ಕೃಷಿ ಮಾಡು ಎಂಬರ್ಥವನ್ನು ಸೂಚಿಸುತ್ತೆ. ನೆನಪಿರಲಿ, ಈ ಕಲ್ಚರ್ ಪದದ ಅರ್ಥವನ್ನು ತಿಳಿಸಿ ಅಂತ ಹೇಳಿದಾಗ ಕಲ್ಚರ್ ಎನ್ನುವಂಥ ಪದವು ಅಥವಾ ನಾವು ಸಂಸ್ಕೃತಿ ಎಂಬ ಪದವು ಆಂಗ್ಲ ಭಾಷೆಯ ಕಲ್ಚರ್ ಎಂಬ ಪದಕ್ಕೆ ಸಮನಾಗಿದ್ದು, ಈ ಕಲ್ಚರ್ ಎನ್ನುವಂಥ ಪದ ಲ್ಯಾಟಿನ್ ಭಾಷೆಯ ಕೊಲೇರ್ ಎಂಬ ಪದದಿಂದ ಬಂದಿದೆ. ಲ್ಯಾಟಿನ್ ಭಾಷೆಯಲ್ಲಿ ಕೊಲೇರ್ ಎಂದರೆ ಬೆಳೆಸು ಅಥವಾ ಕೃಷಿ ಮಾಡು ಎಂಬರ್ಥವನ್ನು ಸೂಚಿಸುತ್ತೆ. ಯಾವುದನ್ನು ಕೃಷಿ ಮಾಡಬೇಕು, ಯಾವುದನ್ನು ಬೆಳೆಸಬೇಕು ಅನ್ನೋದಾದರೆ ಸಂಸ್ಕೃತಿಯನ್ನು ಬೆಳೆಸಬೇಕು. ಕೃಷಿ ಮಾಡೋದ್ರೆ ನಾಟಿ ಮಾಡೋದು, ಯಾಕಂದರೆ ಬಿತ್ತನೆ ಮಾಡುವಂಥದ್ದು, ಅದನ್ನು ಬೆಳೆಸ್ತಾ ಹೋಗ್ಬೇಕು ನಾವು, ಸಮಾಜದಲ್ಲಿ ಬೆಳೀತಾನೆ ಹೋಗುತ್ತೆ ಸಂಸ್ಕೃತಿ ಅನ್ನುವಂಥದ್ದು. ಹಾಗೆ ಸಂಸ್ಕೃತಿಯನ್ನು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಬೆಳೆಸಬೇಕಾಗುತ್ತೆ. ಆ ಬೆಳೆಸುವಂಥದ್ದನ್ನು ನಾವಿಲ್ಲಿ ಏನಂತ ಕರಿತೀವಿ? ಕಲ್ಚರ್ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಓಕೆ, ಈ ಸಂಸ್ಕೃತಿಯ ಅರ್ಥವನ್ನು ನೋಡಿದ್ವಿ. ಸಂಸ್ಕೃತಿಯ ವ್ಯಾಖ್ಯೆಗಳನ್ನು ನೋಡೋದಾದ್ರೆ ಏನಪ್ಪ ಸಂಸ್ಕೃತಿಯ ವ್ಯಾಖ್ಯೆಗಳು ಅಂತಂದ್ರೆ, ಇಲ್ಲಿ ಮ್ಯಾಲಿನಸ್ಕಿ ಎನ್ನುವಂಥ ವ್ಯಕ್ತಿ ಹೇಳ್ತಾ ಹೋಗ್ತಾನೆ, ಸಂಸ್ಕೃತಿ ಅಂದ್ರೆ ಏನು? ಮ್ಯಾಲಿನಸ್ಕಿ ಅವರು ಹೇಳ್ತಾ ಹೋಗ್ತಾರೆ, ಮಾನವ ತನ್ನ ಜೀವಿತದ ಅವಧಿಯಲ್ಲಿ, ಮಾನವ ತನ್ನ ಜೀವಿತದ ಅವಧಿಯಲ್ಲಿ ತನ್ನ ಗೊತ್ತು ಗುರಿಗಳನ್ನು ಈಡೇರಿಸಿಕೊಳ್ಳಲು, ತನ್ನ ಗೊತ್ತು ಗುರಿಗಳನ್ನು ಈಡೇರಿಸಿಕೊಳ್ಳಲು ತಾನೇ ನಿರ್ಮಿಸಿದಂತಹ ಸಾಧನಗಳೇ ಸಂಸ್ಕೃತಿ ಅಂತ ಹೇಳ್ತಾ ಹೋಗ್ತಾರೆ. ಮ್ಯಾಲಿನಸ್ಕಿ ಅವರು ಹೇಳ್ತಾ ಹೋಗ್ತಾರೆ, ಸರಳವಾಗಿ ಸಂಸ್ಕೃತಿ ಅಂದ್ರೆ ಏನು ತಮ್ಮದೇ ರೀತಿಯಲ್ಲಿ ವ್ಯಾಖ್ಯಾನಿಸ್ತಾ ಹೋಗ್ತಾರೆ. ಮಾನವ ತನ್ನ ಜೀವಿತದ ಅವಧಿಯಲ್ಲಿ ಗೊತ್ತು ಗುರಿಗಳನ್ನು ಈಡೇರಿಸಿಕೊಳ್ಳಲು ಮಾನವನೇ ನಿರ್ಮಿಸಿಕೊಂಡಂತಹ ಸಾಧನಗಳನ್ನು ಸಂಸ್ಕೃತಿ ಅಂತ ಕರಿತಾ ಹೋಗ್ತಾರೆ. ಯಾಕೆಂದರೆ ಮನುಷ್ಯ ಹುಟ್ಟಿನಿಂದ ಮನುಷ್ಯನ ಜೊತೆಯಲ್ಲೇ ಸಂಸ್ಕೃತಿ ಅನ್ನೋದು ಬಂದಿದೆ. ಮನುಷ್ಯ ಯಾವಾಗ ಅಸ್ತಿತ್ವಕ್ಕೆ ಬಂದ ಭೂಮಿಯ ಮೇಲೆ ಆ ಅಂದಿನಿಂದಲೂ ಕೂಡ ಸಂಸ್ಕೃತಿ ಅನ್ನೋದು ಹುಟ್ಟಿಕೊಂಡಿದೆ. ಹುಟ್ಟಿನಿಂದಲೂ ಕೂಡ ಈ ಸಂಸ್ಕೃತಿ ಅನ್ನೋದು ಮನುಷ್ಯನ ಜೊತೆಯಲ್ಲೇ ಬೆಳೀತಾ ಇದೆ. ಅಂದರೆ ಇಲ್ಲಿ ಮನುಷ್ಯ ಏನು ಮಾಡ್ತಿದ್ದಾನೆ, ತನ್ನ ಜೀವಿತದ ಬದುಕಿರುವಾಗ ಹುಟ್ಟಿನಿಂದ ಸಾಯುವವರೆಗೂ ಕೂಡ ಏನು ತನ್ನ ಗೊತ್ತು ಗುರಿಗಳು, ಏನು ಗುರಿಗಳಿದ್ದಾವೆ, ಆ ಗುರಿಗಳನ್ನು ಈಡೇರಿಸಿಕೊಳ್ಳೋದಕ್ಕೆ ಮನುಷ್ಯನೇ ಸೃಷ್ಟಿ ಮಾಡಿದಂತಹ, ತಾನೇ ನಿರ್ಮಿಸಿದಂತಹ ಸಾಧನಗಳಂತ ಏನಿದಾವೆ, ಆ ಸಾಧನಗಳನ್ನು ಸಂಸ್ಕೃತಿ ಅಂತಂದು ಮ್ಯಾಲಿನಸ್ಕಿ ಅವರು ಕರಿತಿದ್ದಾರೆ. ಅರ್ಥ ಇದೆಯಲ್ಲ ವಿದ್ಯಾರ್ಥಿಗಳ? ಓಕೆ, ಮತ್ತೊಂದು ನೋಡೋಣ. ರಾಬರ್ಟ್ ಬೈಸ್ಟಡ್ ಅವರು ಹೇಳ್ತಾ ಹೋಗ್ತಾರೆ. ಮತ್ತೊಬ್ಬ ವ್ಯಕ್ತಿ ಸಾಮಾಜಿಕ ಚಿಂತಕನಾದಂಥ ರಾಬರ್ಟ್ ಬೈಸ್ಟಡ್ ಅವರು ಹೇಳ್ತಾ ಹೋಗ್ತಾರೆ, ಸಂಸ್ಕೃತಿಯು ಒಂದು ಸಂಕೀರ್ಣ ವ್ಯವಸ್ಥೆಯಾಗಿದ್ದು, ಸಂಸ್ಕೃತಿಯು ಒಂದು ಸಂಕೀರ್ಣ ವ್ಯವಸ್ಥೆಯಾಗಿದ್ದು ಅದು ನಾವು ಏನನ್ನ ಯೋಚಿಸುವೋ ಅಥವಾ ನಿರ್ವಹಿಸ್ತಾ ಇದ್ದೀವೋ ಅಂತಹ ಎಲ್ಲ ಸಂಗತಿಗಳನ್ನು, ಮನುಷ್ಯ ಏನನ್ನ ಯೋಚಿಸಿದನೋ ಅಥವಾ ಯಾವುದನ್ನು ನಿರ್ವಹಿಸ್ತಿದ್ವೋ ಅಂತಹ ಎಲ್ಲ ಸಂಗತಿಗಳನ್ನು ಸಂಸ್ಕೃತಿ ಅಂತಂದು ರಾಬರ್ಟ್ ಬೈಸ್ಟಡ್ ಅವರು ಹೇಳ್ತಾ ಹೋಗ್ತಾರೆ. ಅಂದರೆ ಈ ಸಂಸ್ಕೃತಿ ಅನ್ನುವಂಥ ಒಂದು ಸಂಕೀರ್ಣ ಕಷ್ಟಕರವಾದಂಥ ಒಂದು ಸಣ್ಣ ಸಮೂಹ ಆಗಿದೆ ಅಥವಾ ವಿಷಯ ಆಗಿದೆ. ಇದು ಮನುಷ್ಯ ಏನನ್ನ ಯೋಚನೆ ಮಾಡ್ತಾನೋ, ಅದನ್ನು ಏನನ್ನ ನಿರ್ವಹಿಸ್ತಿದ್ದಾನೋ ಅದೆಲ್ಲವನ್ನು ಕೂಡ ಇಲ್ಲಿ ಸಂಸ್ಕೃತಿ ಅಂತಂದು ಕರಿತಿದ್ದಾರೆ ರಾಬರ್ಟ್ ಬೈಸ್ಟಡ್ ಅವರು. ನಿಮಗೆ ಅರ್ಥ ಮತ್ತು ವ್ಯಾಖ್ಯೆ ಅರ್ಥ ಇದೆಯಲ್ಲ ವಿದ್ಯಾರ್ಥಿಗಳೇ? ಓಕೆ, ಮುಂದಕ್ಕೆ ಹೋಗೋಣ. ನಾವು ಸಂಸ್ಕೃತಿಯ ಲಕ್ಷಣಗಳ ಬಗ್ಗೆ ನಾವಿಲ್ಲಿ ನೋಡ್ಬೋದು. ಆ ಸಂಸ್ಕೃತಿಯ ಲಕ್ಷಣಗಳ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಈ ನಾವು ಸಮಾಜದಲ್ಲಿ ನೋಡಿದ್ರೆ, ಸಂಸ್ಕೃತಿ ಅಂದರೆ ಸಮಾಜ ಮತ್ತು ಇಲ್ಲಿ ಮಾನವ ಸಮಾಜ ಮತ್ತು ಸಂಸ್ಕೃತಿಯಲ್ಲಿ ಜನರು ಕೂಡ ಸಮಾನವಾಗಿ ಒಂದೇ ರೀತಿ ಬಳಸ್ತಾರೆ. ಆದರೆ ಸಮಾಜ ಏನು ಮಾಡುತ್ತೆ, ಸಂಸ್ಕೃತಿಯನ್ನು ತನ್ನದೇ ರೀತಿಯಲ್ಲಿ ಅಧ್ಯಯನ ಮಾಡ್ತಾ ಹೋಗುತ್ತೆ. ಈ ಸಮಾಜದಲ್ಲಿ ನೋಡಿದರೆ ಈ ಮನುಷ್ಯರು ಸುಸಂಸ್ಕೃತರು, ಯಾರು ಶಿಕ್ಷಣವನ್ನು ಪಡೆದಿದ್ದಾರೆ ಅವರು ಮಾತ್ರ ಸುಸಂಸ್ಕೃತರು, ಯಾರು ಶಿಕ್ಷಣವನ್ನು ಪಡೆದಿಲ್ಲ ಅವರು ಅಸಂಸ್ಕೃತ ಅಂತ ಕರಿತಾ ಹೋಗ್ತಾರೆ. ಆದರೆ ಇಲ್ಲಿ ಎರಡರ ರೀತಿಯಲ್ಲಿ ಏನು ಮಾಡ್ತೀವಿ, ವ್ಯತ್ಯಾಸಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಓಕೆ, ನಾವು ನೆಕ್ಸ್ಟ್ ಸಂಸ್ಕೃತಿಯ ಲಕ್ಷಣಗಳ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬೋದು. ಏನಪ್ಪ ಸಂಸ್ಕೃತಿಯ ಲಕ್ಷಣಗಳು ಅನ್ನೋದಾದ್ರೆ, ಅಂದಾಗ ನಾವು ಫಸ್ಟ್ ನೋಡ್ತಾ ಹೋಗ್ಬೋದು, ಸಂಸ್ಕೃತಿ ಕಲಿಕೆಯಿಂದ ಬರುವಂಥದ್ದು. ನಾವು ನೋಡ್ಬೋದು, ಸಂಸ್ಕೃತಿ ಅಂತ ನಾವು ಕರಿತೀವಿ, ಕಲ್ಚರ್ಸ್ ಇಲ್ಲ, ಸಂಸ್ಕೃತಿ ಇಲ್ವಾ ಅಂತ ಕರಿತೀವಿ. ಅಂದರೆ ಸಂಸ್ಕೃತಿ ಅನ್ನೋಂಥದ್ದು ನಮಗೆ ಕಲಿಕೆಯಿಂದ ಬರ್ತಾ ಇರ್ತದೆ. ನಾವು ದಿನನಿತ್ಯ ಕಲಿಯುತ್ತಾ ಹೋಗ್ಬೋದು. ನಾವು ಮಕ್ಕಳಾದ್ರೂ ಕೂಡ ಅಷ್ಟೇ, ಈ ಮನುಷ್ಯರನ್ನು ಮಾಡ್ತಾರೆ, ಈ ಮನುಷ್ಯರು ಮಾಡುವಂಥ ಕೆಲಸವನ್ನು ಈ ಚಿಕ್ಕ ಮಕ್ಕಳು ತಂದೆ ತಾಯಿಯರು, ಆ ಮನೆಯ ಈ ಅಕ್ಕ ತಂಗಿಯರು ಮಾಡೋದನ್ನು ನೋಡ್ತಾ ಹೋಗುತ್ತೆ ಆ ಚಿಕ್ಕ ಮಕ್ಕಳು. ಹಾಗಾಗಿ ಸಂಸ್ಕೃತಿ ಏನು ಮಾಡುತ್ತೆ, ನಾವು ಕಲಿತಾ ಹೋಗುತ್ತೆ. ಇಲ್ಲಿ ಸಾಮಾಜಿಕವಾಗಿ ನಾವು ಗುಂಪಿನಿಂದ ಕಲಿಬೋದು ಸಂಸ್ಕೃತಿಯನ್ನು. ಆ ಪಕ್ಕದ ಮನೆಯವರು ಏನು ಮಾಡ್ತಾರೆ, ಅಥವಾ ಆ ನೆರೆಹೊರೆಯವರು ಏನು ಮಾಡ್ತಾರೆ, ನಮ್ಮ ಮನೆಯವರು ಏನು ಮಾಡ್ತಾರೆ ಅಂದರೆ ಈ ಗುಂಪಿನಲ್ಲಿ ನೋಡೋದ್ರಿಂದ, ಈ ನೋಡುವ ಮೂಲಕ ಸಂಸ್ಕೃತಿ ಅನ್ನೋದನ್ನು ಕಲಿತಾ ಹೋಗ್ತೀವಿ. ಹಾಗಾಗಿ ಸಂಸ್ಕೃತಿ ಅನ್ನೋದು ಏನಂತೆ ಕಲಿತುಕೊಳ್ಬೋದು. ಈ ಕಲಿಕೆಯಿಂದ ಬರುವಂಥದ್ದನ್ನು ನಮಗೆ ಸಂಸ್ಕೃತಿ ಅಂತ ಕರಿತೀವಿ. ಹಾಗಾಗಿ ನಾವು ಸಂಸ್ಕೃತಿಯನ್ನು ನೋಡ್ಬೋದು. ನಾವು ಟ್ಯಾಂಕ್ಸನ್ನು ಕೊಡ್ತೀವಿ, ಕೈ ಕುಲುಕುವಂಥದ್ದು ಅಥವಾ ತಬ್ಬಿಕೊಳ್ಳುವಂಥದ್ದು, ಅಥವಾ ನಾವು ಮನೆಯಲ್ಲಿ ಏನಾದರೂ ಹೆಣ್ಣು ಮಕ್ಕಳು ಸೀರೆಯನ್ನು ಉಡ್ತಿದ್ದಾರೆ ಅನ್ನೋದಾದರೆ ಆ ಚಿಕ್ಕ ಮಕ್ಕಳು ಕೂಡ ಏನು ಮಾಡ್ತಾರೆ, ಆ ಸೀರೆ ಉಡೋದನ್ನು ನೋಡ್ತಾ ಹೋಗುತ್ತೆ, ಆ ಮಗು ಆ ಸೀರೆಯನ್ನು ಉಡ್ತಾ ಹೋಗುತ್ತೆ. ಹಾಗೆ ಸ್ತ್ರೀಯರೇನಾದರೂ ಬೆಳಗ್ಗೆ ಎದ್ದ ತಕ್ಷಣ ಕಸ ಹೊಡೆಯುವಂಥದ್ದು ಅಥವಾ ಬಾಗಿಲನ್ನು ಪೂಜೆ ಮಾಡ್ತಿದ್ದಾರೆ ಅಂದರೆ ಆ ಚಿಕ್ಕ ಮಕ್ಕಳು ಕೂಡ ಅದನ್ನು ಕಲಿತಾ ಹೋಗುತ್ತೆ, ಬಾಗಿಲನ್ನು ಕಸ ಹೊಡೆಯುವಂಥದ್ದು ಅಥವಾ ಪೂಜೆಯನ್ನು ಮಾಡುವಂಥದ್ದು. ಹಾಗೆ ಇಲ್ಲ ನೀವೇನಾದರೂ ಮೇಕಪ್ ಮಾಡ್ಕೊಳ್ತಿದ್ದೀರಿ ಅನ್ನೋದಾದರೆ ಆ ಮಗು ಕೂಡ ಅದನ್ನು ಮೇಕಪ್ ಮಾಡೋದನ್ನು ಕಲಿತಾ ಹೋಗುತ್ತೆ. ಅಂದರೆ ಸಂಸ್ಕೃತಿ ಅನ್ನೋದು ಏನಾಗಿದೆ, ಕಲಿಕೆಯಿಂದ ಬರುವಂಥದ್ದು. ಇದು ಯಾವುದೇ ಹುಟ್ಟಿದ ತಕ್ಷಣನೇ ಬರೋದಿಲ್ಲ. ಕಲಿಕೆಯಿಂದ ಸಮಾಜದಲ್ಲಿ ನಿಧಾನಗತಿಯಲ್ಲಿ ಏನು ಮಾಡ್ತದೆ, ಕಲಿಕೆಯಿಂದ ಬರುವಂಥದ್ದನ್ನು ನಾವಿಲ್ಲಿ ಸಂಸ್ಕೃತಿಯ ಒಂದು ಲಕ್ಷಣ ಅಂತ ಕರಿತೀವಿ. ಅರ್ಥ ಇದೆಯಲ್ಲ? ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸಂಸ್ಕೃತಿ ಸಾಮಾಜಿಕವಾದದ್ದು. ಸಂಸ್ಕೃತಿ ಅನ್ನೋದು ಏನಾಗಿದೆ, ಸಾಮಾಜಿಕವಾದ. ಇದು ಯಾರ ಅಪ್ಪನ ಸ್ವತ್ತಲ್ಲ ಅಥವಾ ನಮಗೆ ಸೀಮಿತವಾಗಿರುವಂಥದ್ದಲ್ಲ. ಇದು ವ್ಯಕ್ತಿಯ ಸ್ವಂತ ಆಸ್ತಿ ಕೂಡ ಅಲ್ಲ. ಯಾಕೆಂದರೆ ಇದು ಸಾಮಾಜಿಕವಾಗಿದ್ದು, ನಾನೊಬ್ಬನೇ ಸಂಸ್ಕೃತಿಯನ್ನು ಆಚರಣೆ ಮಾಡಬೇಕು, ಬೇರೆ ಯಾರು ಕೂಡ ಆಚರಣೆ ಮಾಡಬಾರ್ದು ಅನ್ನುವಂಥ ನಿರ್ದಿಷ್ಟ ಉದ್ದೇಶ ಏನಿಲ್ಲ. ಇಲ್ಲಿ ಸಾಮಾಜಿಕವಾದದ್ದು. ನಮ್ಮ ಸಂಸ್ಕೃತಿಯನ್ನು ಪಕ್ಕದ ಮನೆಯವರು ಅಥವಾ ಪಕ್ಕದ ಊರಿನವರು, ಇಡೀ ಮಾನವ ಸಮಾಜವು ಕೂಡ ಇಲ್ಲಿ ಅನುಸರಿಸ್ಬೋದು. ಹಾಗೆ ಈ ಸಂಸ್ಕೃತಿ ಅನ್ನುವಂಥದ್ದು ಯಾವುದೋ ಒಬ್ಬ ವ್ಯಕ್ತಿಗೆ ಸೀಮಿತವಾಗಿರುವಂಥದ್ದಲ್ಲ. ನನಗೊಬ್ಬನಿಗಷ್ಟೇ, ನಮ್ಮ ಮನೆಯವರಷ್ಟೇ ಪೂಜೆ ಮಾಡಬೇಕು, ನಮ್ಮವನವರಷ್ಟೇ ಸೀರೆಯನ್ನು ಉಡಬೇಕು ಅನ್ನೋದೇನಿಲ್ಲ. ಸಾಮಾಜಿಕವಾದದ್ದು ಸಂಸ್ಕೃತಿ ಅನ್ನೋದು ಇಡೀ ದೇಶ, ಈ ಮಾನವ ಜಗತ್ತಿಗೆ ಸಂಬಂಧಿಸಿದ್ದು. ಹಾಗಾಗಿ ಸಂಸ್ಕೃತಿ ಅನ್ನೋಂಥದ್ದು ಏನಾಗಿದೆ, ಸಾಮಾಜಿಕವಾದಿದೆ. ಇಡೀ ಸಮಾಜಕ್ಕೆ ಬೇಕಾಗಿರುವಂಥ ಒಂದು ಸಂಸ್ಕೃತಿ ಅನ್ನೋಂಥ ಲಕ್ಷಣ ಅಂತ ಕರಿತೀವಿ. ಸೆಕೆಂಡ್ ಪಾಯಿಂಟ್ ಅರ್ಥ ಆಗಿದೆ ವಿದ್ಯಾರ್ಥಿಗಳೇ? ಓಕೆ, ಥರ್ಡ್ ಪಾಯಿಂಟ್ ನೋಡೋಣ. ಸಂಸ್ಕೃತಿ ಹಂಚಿಕೊಳ್ಳಲ್ಪಟ್ಟದ್ದು. ಯಾಕೆಂದ್ರೆ ಇಲ್ಲಿ ಯಾವುದ ಸಂಸ್ಕೃತಿ ಅನ್ನೋದು ಯಾವುದೋ ಒಬ್ಬ ವ್ಯಕ್ತಿಯ ಸ್ವಂತ ಆಸ್ತಿ ಅಲ್ಲ. ನಾನು ಹೇಳಿದ ರೀತಿ ಹಂಚಿಕೊಳ್ಳಲ್ಪಟ್ಟಿದೆ. ಇಲ್ಲಿ ಒಬ್ಬರಿಂದ ಇನ್ನೊಬ್ಬರಿಗೆ ಹಂಚಿಕೆ ಆಗ್ತಾ ಹೋಗುತ್ತೆ. ಉದಾಹರಣೆ, ಭಾಷೆ, ನಂಬಿಕೆ, ಪದ್ಧತಿಗಳಾಗಿರ್ಬೋದು, ಹಾಗೆ ಲೋಕಾರೂಢಿ, ನೈತಿಕ ನಿಯಮ, ಸಂಪ್ರದಾಯಗಳು, ಇವೆಲ್ಲವೂ ಕೂಡ ಏನು ಮಾಡ್ತಾರೆ, ಗುಂಪಿನ ಜನಗಳು ಹಂಚಿಕೊಳ್ತಾ ಹೋಗ್ತಾರೆ.
ಈಗ ನಮ್ಮ ಭಾಷೆ, ನಮ್ಮ ಅಜ್ಜನ ಭಾಷೆ ಸಂಸ್ಕೃತಿ ಅಂದ್ಕೊಳ್ರಿ. ನಮ್ಮ ಅಜ್ಜನ ಭಾಷೆ ಕನ್ನಡ, ನಮ್ಮ ತಂದೆಯು ಕೂಡ ಕನ್ನಡ ಭಾಷೆಯನ್ನು ಕಲಿತಾರೆ. ಆ ನಮ್ಮ ತಂದೆಯಿಂದ ನಮಗೂ ಕೂಡ ಕನ್ನಡ ಭಾಷೆ ಅನ್ನೋದು ಕಲಿತಾ ಹೋಗ್ತೀವಿ. ಬೈ ಚಾನ್ಸ್ ಏನಾದರೂ ನಾವು ಇಂಗ್ಲೀಷನ್ನು ಕಲ್ತೀವಿ ಅಂತಂದರೆ ನಮ್ಮ ಮಕ್ಕಳಿಗೆ ಕೂಡ ಇಂಗ್ಲೀಷನ್ನು ಕೂಡ ಇಲ್ಲಿ ವರ್ಗಾಯಿಸ್ತಾ ಹೋಗುತ್ತೆ. ಭಾಷೆ, ನಂಬಿಕೆ, ಪದ್ಧತಿಗಳು ಏನು ಮಾಡ್ತೇವೆ, ಒಬ್ಬರಿಂದ ಒಬ್ಬರಿಗೆ ಹಂಚಿಕೆ ಆಗ್ತಾ ಹೋಗುತ್ತೆ. ಹಾಗೆ ನಾನು ನೋಡ್ಬೋದು, ನಾವೇನಾದರೂ ದೀಪಾವಳಿ ಹಬ್ಬವನ್ನು ಮಾಡ್ತಿದ್ದೀವಿ ಅನ್ನೋದಾದರೆ ಆ ದೀಪಾವಳಿ ಹಬ್ಬವನ್ನು ಕೂಡ ಹಿಂದಿನ ಪೀಳಿಗೆಗಳಿಗೆ ವರ್ಗಾಯಿಸ್ತಾ ಹೋಗುತ್ತೆ, ಹಂಚಿಕೆ ಆಗ್ತಾ ಹೋಗುತ್ತೆ. ನಾವು ಹಬ್ಬಗಳನ್ನು ಮಾಡ್ತೀವಿ, ಪಟಾಕಿಯನ್ನು ಮಾಡ್ತೀವಿ, ದೀಪ ಹಚ್ತೀವಿ ಅನ್ನೋದಾದರೆ ನಮ್ಮನ್ನು ನೋಡ್ಕೊಂಡು ಪಕ್ಕದ ಮನೆಯವರು ಅಥವಾ ನೆರೆ ಊರಿನವರು, ಇನ್ನೊಂದು ಊರಿನವರು ಏನು ಮಾಡ್ತಾರೆ, ಹಬ್ಬವನ್ನು ಮಾಡ್ತಾ ಹೋಗ್ತಾರೆ. ಹಾಗಾಗಿ ಸಂಸ್ಕೃತಿ ಅನ್ನುವಂಥದ್ದು ಹಂಚಿಕೊಳ್ಳಲ್ಪಟ್ಟದ್ದು, ನಮ್ಮ ಸ್ವಂತ ಆಸ್ತಿ ಅಲ್ಲ ಇದು. ಅರ್ಥ ಆಯ್ತಿಲ್ಲ ವಿದ್ಯಾರ್ಥಿಗಳೇ? ಓಕೆ, ನೆಕ್ಸ್ಟ್ ನೋಡೋಣ. ಸಂಸ್ಕೃತಿ ಅನ್ನುವಂಥದ್ದು ವರ್ಗಾಯಿಸುವಂಥದ್ದು. ಅಂದರೆ ನಾನು ಹೇಳಿದ ರೀತಿಯಲ್ಲಿ ಸಂಸ್ಕೃತಿ ಅನ್ನುವಂಥದ್ದು ವಿಕಸಿತವಾದದ್ದು, ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ವರ್ಗಾವಣೆ ಆಗುತ್ತೆ. ಉದಾಹರಣೆ, ನಮ್ಮ ಅಜ್ಜನಿಂದ ಇರುವಂಥ ಹಬ್ಬಗಳು, ಪೂಜೆ ಪುನಸ್ಕಾರ ಪದ್ಧತಿಗಳು, ಅಜ್ಜನ ಭಾಷೆ, ನಂಬಿಕೆ, ಮೌಲ್ಯಗಳು ಇವೆಲ್ಲ ಏನು ಮಾಡ್ತವೆ, ನಮ್ಮ ತಂದೆಗೆ ವರ್ಗಾವಣೆ ಆಗ್ತಾ ಹೋಗುತ್ತೆ. ಹಾಗೆ ಆ ತಂದೆಯಿಂದ ನೆಕ್ಸ್ಟು ನಮ್ಮ ಮಕ್ಕಳಿಗೆ, ನಮಗೆ ವರ್ಗಾವಣೆ ಆಗ್ತದೆ. ನಮ್ಮಿಂದ ಮತ್ತೆ ನಮಗೆ ಬರುವಂಥ ಹಿಂದಿನ ಪೀಳಿಗೆಗಳಿಗೆ ವರ್ಗಾಯಿಸ್ತಾ ಹೋಗುತ್ತೆ. ಈ ಭಾಷೆ, ನಂಬಿಕೆಗಳು, ಪದ್ಧತಿಗಳು ಇವೆಲ್ಲವೂ ಕೂಡ ಏನು ಮಾಡ್ತವೆ, ಮುಂದಿನ ಪೀಳಿಗೆಗಳಿಗೆ. ಹಾಗೆ ಅನುಭವಗಳನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ, ಕಲಿತಾ ಹೋಗ್ತೀವಿ. ನಾವೇನಾದರೂ ಒಂದು ವಸ್ತುವನ್ನು ಕಲಿತಿದ್ದೀವಿ ಅಥವಾ ಅಂತಂದರೆ ಮಡಿಕೆ ಮಾಡೋದು ಅಥವಾ ಈ ಬಡಿಗೆ ಕೆಲಸ ಮಾಡ್ತಿದ್ದಾರೆ ಅಂದರೆ, ಆ ಕ್ಷೌರಿಕ ವೃತ್ತಿ ಮಾಡ್ತಿದ್ದಾರೆ ಅಂದರೆ ಅದು ತನ್ನ ತಂದೆಯಿಂದ ಮಗನಿಗೆ, ಮಗನಿಂದ ಇನ್ನೊಂದು ಸಂಸ್ಕೃತಿಗೆ ವರ್ಗಾಯಿಸ್ತಾ ಹೋಗುತ್ತೆ. ಹಾಗಾಗಿ ಸಂಸ್ಕೃತಿ ಅನ್ನುವಂಥದ್ದು ಏನಾಗಿದೆ, ವರ್ಗಾಯಿಸುವಂಥದ್ದು. ಅರ್ಥ ಇದೆ ವಿದ್ಯಾರ್ಥಿಗಳು? ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಸಂಸ್ಕೃತಿ ಸಾಪೇಕ್ಷವಾದದ್ದು. ಇಲ್ಲಿ ಸಂಸ್ಕೃತಿ ಅನ್ನೋಂಥದ್ದು ಕಾಲದಿಂದ ಕಾಲಕ್ಕೆ, ಸಮಾಜದಿಂದ ಸಮಾಜಕ್ಕೆ ಏನಾಗುತ್ತೆ, ವ್ಯತ್ಯಾಸಗಳನ್ನು ನೋಡ್ತಾ ಹೋಗ್ತೀವಿ. ಕಾಲದಿಂದ ಕಾಲಕ್ಕೆ, ಹಿಂದಿನ ವರ್ಷಕ್ಕೂ ಮತ್ತು ಈಗಿನ ವರ್ಷಕ್ಕೂ ವ್ಯತ್ಯಾಸಗಳನ್ನು ನೋಡ್ತಾ ಹೋಗ್ತೀವಿ. ಸಮಾಜದಿಂದ ಸಮಾಜಕ್ಕೂ ಕೂಡ ಇಲ್ಲಿ ವ್ಯತ್ಯಾಸಗಳನ್ನು ನೋಡ್ತಾ ಹೋಗ್ತೀವಿ. ಅಂದರೆ ಈ ಐರೋಪ್ಯ ರಾಷ್ಟ್ರದ ಸಮಾಜದಲ್ಲಿ ನೋಡ್ತಾ ಹೋಗ್ತೀವಿ. ಐರೋಪ್ಯ ಸಮಾಜದಲ್ಲಿ ಅವರು ಹೇರ್ ಸ್ಟೈಲ್ಗಳನ್ನು, ಹೆಣ್ಮಕ್ಳು ಕೂದಲುಗಳನ್ನು ಕಟ್ ಮಾಡ್ಕೊಳ್ತಾ ಹೋಗ್ತಾರೆ. ಹಾಗೆ ನಮ್ಮ ಹಿಂದೂ ಭಾರತೀಯ ಸಂಸ್ಕೃತಿಯವರು ಏನು ಮಾಡ್ತಾರೆ, ಕೂದಲನ್ನು ಉದ್ದವಾಗಿ ಬಿಡ್ಕೊಳ್ತಾ ಹೋಗ್ತಾರೆ. ಹಾಗೆ ಅವರ ಉಡುಗೆ ತೊಡುಗೆಗಳು, ಡ್ರೆಸ್ಗಳನ್ನು ನೋಡ್ತಾ ಹೋಗ್ತೀವಿ. ಜೀನ್ಸ್ ಪ್ಯಾಂಟು, ಟಿ ಶರ್ಟ್ಗಳನ್ನು ಬಳಸ್ತಾರೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಳ್ಳಿಯ ಜನ ಏನು ಮಾಡ್ತಾರೆ, ಸೀರೆಗಳನ್ನು ಉಟ್ಕೊಳ್ತು ಮೈ ತುಂಬ ಬಟ್ಟೆಗಳನ್ನು ಉಡ್ತಾ ಹೋಗ್ತಾರೆ. ಹಾಗೆ ನಮ್ಮ ಹಳ್ಳಿ ಸಂಪ್ರದಾಯದಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ ಬಾಗಿಲನ್ನು ಪೂಜಿಸ್ತಾ ಹೋಗ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂಥ ಪೂಜಾ ಪುನಸ್ಕಾರಗಳನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸಂಸ್ಕೃತಿ ಅನ್ನೋಂಥದ್ದು ಸಾಪೇಕ್ಷವಾದದ್ದು. ಇದು ವ್ಯತ್ಯಾಸಗಳನ್ನು ಸಮಾಜದಿಂದ ಸಮಾಜಕ್ಕೆ ನೋಡ್ತಾ ಹೋಗ್ತೀವಿ. ಹಾಗೆ ಈ ಸಂಸ್ಕೃತಿ ಅನ್ನುವಂಥದ್ದು ಕಾಲದಿಂದ ಕಾಲಕ್ಕೆ ಬದಲಾಗ್ತಾ ಹೋಗುತ್ತೆ. ಹಿಂದಿನ ವರ್ಷ ಇರುವಂಥ ನಮ್ಮ ಸಂಸ್ಕೃತಿ ಚೇಂಜ್ ಆಗ್ತಾ ಹೋಗುತ್ತೆ. ಹೊಸ ಸಂಸ್ಕೃತಿಯನ್ನು ನಾವಿಲ್ಲಿ ಬಳಸ್ಕೊಳ್ತಾ ಹೋಗ್ತೀವಿ. ಹಾಗಾಗಿ ಸಂಸ್ಕೃತಿ ಸಾಪೇಕ್ಷವಾದದ್ದಾಗಿದೆ. ಅರ್ಥ ಆಯ್ತಲ್ಲ? ನೆಕ್ಸ್ಟ್ ನೋಡೋಣ, ಸಂಸ್ಕೃತಿ ಪರಿವರ್ತನಾಶೀಲವಾದದ್ದು. ಪರಿವರ್ತನೆ ಅಂದಾಗ ಬದಲಾಗುವಂಥದ್ದು, ಚೇಂಜಸ್ ಆಗುವಂಥದ್ದು. ಸಂಸ್ಕೃತಿಯು ಪರಿವರ್ತನಾಶೀಲವಾದದ್ದು. ಯಾವ ರೀತಿಯಲ್ಲಿ ಚೇಂಜ್ ಆಗುತ್ತೆ ಅನ್ನೋದಾದರೆ, ಇಲ್ಲಿ ಸಮಸ್ಯೆಗಳು ಯೋಜಿತ ರೀತಿಯಲ್ಲಿ ಮನುಷ್ಯನ ಆಲೋಚನೆಗಳು, ಬುದ್ಧಿಶಕ್ತಿ, ಅವನ ಭಾಷೆಗಳು ಕೂಡ ಏನಾಗ್ತವೆ, ಸನ್ನಿವೇಶಗಳಿಗೆ ಅವನ್ನ ಪರಿವರ್ತಿಸ್ತಾ ಹೋಗುತ್ತೆ. ಆಧುನಿಕ ಸನ್ನಿವೇಶ, ಪ್ರೆಸೆಂಟ್ ಈಗಿರುವಂಥ ಸನ್ನಿವೇಶಕ್ಕೆ ಹಿಂದೆ ಇರುವಂಥ ಸನ್ನಿವೇಶಗಳಿಗೆ ಏನ್ ಮಾಡ್ತವೆ, ಚೇಂಜಸ್ ಅನ್ನು ಮಾಡ್ತಾ ಹೋಗುತ್ತೆ. ಹಾಗೆ ಸಮಾಜದಲ್ಲಿ ಕೂಡ ಹಲವಾರು ವಿಧಿ ವಿಧಾನಗಳನ್ನು ಕೂಡ ಬದಲಾವಣೆ ಮಾಡುವಂಥ ಪ್ರಮುಖ ಅಂಶಗಳಾಗಿ ಈ ಸಂಸ್ಕೃತಿ ಅನ್ನೋದು ನೋಡ್ತಾ ಹೋಗ್ತೀವಿ. ಸಂಸ್ಕೃತಿ ಉದಾಹರಣೆ ನೋಡ್ಬೋದು, ಪರಿವರ್ತನೆ ಆಗ್ತಾ ಹೋಗುತ್ತೆ. ಕಳೆದ ವರ್ಷದಲ್ಲಿ ನಾವು ಉದಾಹರಣೆ ಕೊಡ್ತಾ ಹೋಗ್ತೀವಿ. ಈ ಬೆಳಗ್ಗೆ ಎದ್ದ ತಕ್ಷಣ ಪೂಜೆಗಳನ್ನು ಮಾಡ್ತಾ ಇದ್ರು, ಊದ್ಬತ್ತಿಯನ್ನ ಬಾಗಿಲ ಸಂದಿಯಲ್ಲಿ ಸಿಗಿಸ್ತಾ ಇದ್ರು ಹಚ್ಚಿದ ಮೇಲೆ. ಈಗ ಯಾವುದೇ ರೀತಿಯಾದ ಊದುಗಡ್ಡಿಗಳನ್ನ ಹಚ್ತಾ ಇಲ್ಲ, ವಿಭೂತಿ ಕುಂಕುಮಗಳು ಈಗೆಲ್ಲ ನಾಶ ಆಗ್ತಿದ್ದಾವೆ, ಯಾರು ಕೂಡ ಯೂಸ್ ಮಾಡ್ತಾ ಇಲ್ಲ. ಅಂದರೆ ಸಂಸ್ಕೃತಿ ಅನ್ನೋದು ಪರಿವರ್ತನೆ ಇದ್ದು ನೇರವಾಗಿ ದೇವಸ್ಥಾನಗಳಿಗೆ, ಮನೆಯಲ್ಲಿ ದೇವರು ಇರೋದಿಲ್ಲ, ನೇರವಾಗಿ ದೇವಸ್ಥಾನಗಳಿಗೆ ಹೋಗ್ತಿದ್ದೀವಿ ನಾವೆಲ್ಲರೂ. ಅಂದರೆ ಸಂಸ್ಕೃತಿ ಅನ್ನೋದು ಪರಿವರ್ತನಶೀಲವಾದದ್ದು. ನೆಕ್ಸ್ಟ್ ನೋಡೋಣ, ಸಂಸ್ಕೃತಿ ತೃಪ್ತಿದಾಯಕವಾದದ್ದು. ಸಂಸ್ಕೃತಿ ಅನ್ನೋದು ಏನಿದೆ, ತೃಪ್ತಿಯನ್ನು ನೀಡ್ತಾ ಹೋಗುತ್ತೆ ನಮಗೆ. ಈಗ ಹಬ್ಬಗಳನ್ನು ಮಾಡೋದ್ರಿಂದ ನಾವೆಲ್ಲ ಸಂಸ್ಕೃತಿ, ದೀಪಾವಳಿ, ಯುಗಾದಿ, ದಸರಾಗಳನ್ನು ಹಬ್ಬಗಳನ್ನು ಮಾಡ್ತೀವಿ ಅಂತಂದ್ರೆ ಈ ಹಬ್ಬಗಳನ್ನು ಮಾಡೋದ್ರಿಂದ ನಮಗೆ ತೃಪ್ತಿಯನ್ನು ನೀಡ್ತಾ ಹೋಗುತ್ತೆ. ವಿವಾಹ ಅನ್ನುವಂಥದ್ದು ಒಂದು ಸಂಸ್ಕೃತಿ ನಮಗೆ. ಇಲ್ಲಿ ವಿವಾಹ ಮಾಡುವಂಥ ಉದ್ದೇಶ ತೃಪ್ತಿಯನ್ನು ನೀಡಲಿಕ್ಕೆ. ಹಬ್ಬಗಳನ್ನು ಅಥವಾ ವಿವಾಹಗಳನ್ನು ಮಾಡ್ತಿದ್ದಾರೆ ಅಂತಂದ್ರೆ ಅಲ್ಲಿ ಎಲ್ಲರೂ ಕೂಡ ಸಂಭ್ರಮ ಸಡಗರದಿಂದ ಬಟ್ಟೆ ಅಥವಾ ಊಟಗಳನ್ನು ವ್ಯವಸ್ಥೆ ಮಾಡಿರ್ತಾರೆ, ಅವೆಲ್ಲ ತಿನ್ಕೊಂಡು ತೃಪ್ತಿ ಪಡ್ತಾರೆ. ಹಾಗೆ ಆ ಮದುವೆ ಆದಂಥ ಗಂಡು ಮಗಳು ಕೂಡ ಏನು ಮಾಡ್ತಾರೆ, ವಿವಾಹವಾಗುವುದು ತೃಪ್ತಿಗೋಸ್ಕರ, ತನ್ನ ಮನಸ್ಸು, ಆತ್ಮಕ್ಕೆ, ದೈಹಿಕವಾಗಿ ಏನು ಮಾಡ್ತಾರೆ, ತೃಪ್ತಿಯನ್ನು ಪಡೆಯಲಿಕ್ಕೆ ಸಂಸ್ಕೃತಿ ಕೂಡ ಇಲ್ಲಿ ಒಂದು ತೃಪ್ತಿಯನ್ನು ನೀಡುತ್ತೆ ಅನ್ನುವಂಥ ಅಂಶವನ್ನು ಇಲ್ಲಿ ನೋಡ್ಬೋದು. ಅರ್ಥ ಇದೆ ವಿದ್ಯಾರ್ಥಿಗಳ? ಲಾಸ್ಟ್ ಪಾಯಿಂಟ್ ನೋಡೋಣ, ಸಂಸ್ಕೃತಿ ನಿರಂತರವಾದದ್ದು. ಯಾವಾಗಲೂ ಕೂಡ ಸಂಸ್ಕೃತಿ ಅನ್ನೋದು ನಿರಂತರ, ಇದು ನಿಂತ ನೀರಲ್ಲ, ಯಾವಾಗಲೂ ಕೂಡ ಸರಾಗವಾಗಿ ಹರಿತಾನೆ ಇರುತ್ತೆ ಸಂಸ್ಕೃತಿ ಅನ್ನುವಂಥದ್ದು. ವರ್ಷದಿಂದ ವರ್ಷಕ್ಕೆ, ಕಾಲದಿಂದ ಕಾಲಕ್ಕೆ, ನಾವು ಮಾನವ ಹುಟ್ಟಿನಿಂದಲೂ ಕೂಡ, ಈ ಮಾನವ ಭೂಮಿಗೆ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಕೂಡ ಸಂಸ್ಕೃತಿ ಅನ್ನೋದು ನಡೀತಾನೆ ಇದೆ. ಕೆಲವೊಂದು ಮನುಷ್ಯರು ಮಾಂಸಾಹಾರವನ್ನು ಸೇವಿಸ್ತಾರೆ, ಕೆಲವೊಂದು ಜನರು ಏನ್ ಮಾಡ್ತಾರೆ, ಸಸ್ಯಾಹಾರವನ್ನು ಸೇವಿಸ್ತಾರೆ. ಹಾಗೆ ಅಂದಿನಿಂದಲೂ ಕೂಡ ಮನುಷ್ಯರು ಏನ್ ಮಾಡ್ತಾರೆ, ಮಾಂಸಾಹಾರಗಳನ್ನು ಸೇವಿಸ್ತಾ ಇದ್ದಾರೆ, ಸಸ್ಯಾಹಾರವನ್ನು ಸೇವಿಸೋರು ಸಸ್ಯಾಹಾರವನ್ನು ಸೇವಿಸ್ತಾ ಇದ್ದಾರೆ. ಇಲ್ಲಿ ಚೇಂಜಸ್ ಕೂಡ ಆಗ್ಬೋದು. ಹಾಗಾಗಿ ಸಂಸ್ಕೃತಿ ಅನ್ನೋದು ನಿರಂತರವಾದದ್ದು. ಭಾಷೆ, ಉಡುಗೆ ತೊಡುಗೆ, ನಂಬಿಕೆ, ದೇವರ ಮೇಲಿರುವಂಥ ಹಬ್ಬ ಹರಿದಿನಗಳು, ಪದ್ಧತಿಗಳು, ಪೂಜೆ ಪುನಸ್ಕಾರಗಳು, ಉಡುಗೆ ತೊಡುಗೆ, ಹಬ್ಬ ಅಥವಾ ವಿವಾಹಗಳು, ಇವೆಲ್ಲವೂ ಕೂಡ ಏನಾಗ್ತವೆ, ನಿರಂತರವಾದಂಥದ್ದು. ಈ ಸಂಸ್ಕೃತಿ, ಈ ಉದಾಹರಣೆ ನೋಡ್ಬೋದು, ವಿವಾಹ ಅನ್ನುವಂಥದ್ದು ಪ್ರತಿ ವರ್ಷ ಪ್ರತಿ ಸಮಾಜಗಳಲ್ಲೂ ಕೂಡ ನಡೀತಾನೆ ಇದೆ. ವಿವಾಹ ಇಲ್ಲಿ ಕೊನೆಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಹಬ್ಬಗಳು ಕೂಡ ಕೊನೆಯಾಗಲಿಕ್ಕೆ, ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ವರ್ಷ ಹಬ್ಬಗಳನ್ನು ಮಾಡ್ತಾ ಇದ್ವಿ. ಹಬ್ಬದಲ್ಲಿ ಆಚರಿಸುವಂಥ ಪದ್ಧತಿಗಳು, ನಿಯಮಗಳು, ರೂಢಿ ಸಂಪ್ರದಾಯಗಳನ್ನು ಮಾಡ್ತಾನೆ ಇದ್ವಿ. ಇವೆಲ್ಲವೂ ಕೂಡ ಏನು ಮಾಡ್ತವೆ, ಸಂಸ್ಕೃತಿಯನ್ನ ನಿರಂತರವಾಗಿ ಕೊಂಡೊಯ್ಯಲಿಕ್ಕೆ ಒಂದು ಪ್ರಮುಖವಾದಂತಹ ಅಸ್ತ್ರ ಅಂತ ಹೇಳ್ತಾ ಹೋಗ್ತೇವೆ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಇಷ್ಟು ಸಂಸ್ಕೃತಿಯ ಪ್ರಮುಖ ಲಕ್ಷಣಗಳಿದೆ. ನೆನಪಿರಲಿ, ಸಂಸ್ಕೃತಿಯ ಅರ್ಥ ಅಂದಾಗ ಸಂಸ್ಕೃತಿ ಎಂಬ ಪದವು ಆಂಗ್ಲ ಭಾಷೆಯ ಕಲ್ಚರ್ ಎಂಬ ಪದಕ್ಕೆ ಸಮನಾಗಿದ್ದು, ಇದು ಲ್ಯಾಟಿನ್ ಭಾಷೆಯ ಕೊಲೆರ್ ಎಂಬ ಪದದಿಂದ ಬಂದಿದೆ. ಕೊಲೆರ್ ಎಂದರೆ ಬೆಳೆಸು ಅಥವಾ ಕೃಷಿ ಮಾಡು ಎಂದು ಅರ್ಥವನ್ನು ಸೂಚಿಸುತ್ತೆ.
ಓಕೆ, ಒಂದು ನಾವು ಡೆಫಿನೇಷನ್ ನೋಡ್ಬೋದು. ಮ್ಯಾಲಿನಸ್ಕಿ ಅವರು ಹೇಳ್ತಾ ಹೋಗ್ತಾರೆ, ಮಾನವ ತನ್ನ ಜೀವಿತದ ಅವಧಿಯಲ್ಲಿ ಗೊತ್ತು ಗುರಿಗಳನ್ನು ಈಡೇರಿಸಿಕೊಳ್ಳಲು ಮಾನವೇ ನಿರ್ಮಿಸಿದಂತಹ ಸಾಧನಗಳನ್ನು ಸಂಸ್ಕೃತಿ ಅಂತಂದು ಕರೀತಿದ್ದಾರೆ ಮ್ಯಾಲಿನಸ್ಕಿ ಅವರು. ಓಕೆ, ನೆಕ್ಸ್ಟ್ ನಿಮಗೆ ಸಂಸ್ಕೃತಿಯ ಲಕ್ಷಣಗಳು ಅಂತ ನಿಮಗೆ 10 ಮಾರ್ಕ್ಸ್ ಕೇಳ್ತಾರೆ ಈ ಪರೀಕ್ಷೆಯಲ್ಲಿ. ವೆರಿ ಇಂಪಾರ್ಟೆಂಟ್ ಚಾಪ್ಟರ್ ಇದು. 1 ಮಾರ್ಕ್ಸ್ ಕೇಳ್ತಾರೆ ಇದು. ಹಾಗೆ ಸಂಸ್ಕೃತಿಯ ವ್ಯಾಖ್ಯಾನಿಸಿ ಆ ಸಂಸ್ಕೃತಿಯ ಲಕ್ಷಣಗಳನ್ನು ವಿವರಿಸಿ ಅಂದಾಗ ಸಂಸ್ಕೃತಿಯ ಲಕ್ಷಣಗಳು ಫಸ್ಟ್ ಒನ್ ನೋಡ್ಬೋದು, ಸಂಸ್ಕೃತಿ ಕಲಿಕೆಯಿಂದ ಬರುವಂಥದ್ದು, ಸಂಸ್ಕೃತಿ ಸಾಮಾಜಿಕವಾದದ್ದು, ಇಡೀ ಸಮಾಜಕ್ಕೆ ಹರಡಿರುವಂಥದ್ದು, ಸಂಸ್ಕೃತಿ ಹಂಚಿಕೊಳ್ಳಲ್ಪಟ್ಟದ್ದು, ಒಬ್ಬರಿಂದ ಇನ್ನೊಬ್ಬರಿಗೆ ಏನು ಮಾಡ್ತಾ ಇದೆ, ಹರಡಿದೆ, ಹಂಚಿಕೆ ಆಗ್ತಾ ಇದೆ. ಸಂಸ್ಕೃತಿ ವರ್ಗಾಯಿಸುವಂಥದ್ದು, ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ವರ್ಗಾವಣೆಗೊಳ್ಳುತ್ತೆ. ಹಾಗೆ ಸಂಸ್ಕೃತಿ ಸಾಪೇಕ್ಷವಾದದ್ದು, ಇಲ್ಲಿ ಚೇಂಜಸ್ ಅನ್ನು ನೋಡ್ತಾ ಹೋಗ್ತೀವಿ. ಒಂದು ಸಮಾಜದಿಂದ ಅಥವಾ ಒಂದು ಸಮೂಹದಿಂದ ಇಲ್ಲಿ ಚೇಂಜಸ್ ಅನ್ನು ನೋಡ್ತಾ ಹೋಗ್ತೀವಿ, ಬದಲಾವಣೆಗಳನ್ನು ನೋಡ್ತಾ ಹೋಗ್ತೀವಿ. ಹಾಗೆ ಆದಿವಾಸಿಗಳು ಅವರದೇ ಆದಂಥ ಸಂಸ್ಕೃತಿಯಲ್ಲಿದ್ದರೆ, ಗ್ರಾಮೀಣ ಜನ ಅವರದೇ ಆದಂಥ ಒಂದು ಸಂಸ್ಕೃತಿಯಲ್ಲಿದ್ದಾರೆ, ಹಾಗೆ ನಗರ ಪ್ರದೇಶದ ಜನ ಅವರದೇ ಆದ ಸಂಸ್ಕೃತಿಯಲ್ಲಿ ಇದ್ದಾರೆ. ಇಲ್ಲಿ ವ್ಯತ್ಯಾಸಗಳನ್ನು ನಾವಿಲ್ಲಿ ಸಂಸ್ಕೃತಿಯಲ್ಲಿ ನೋಡ್ತಾ ಹೋಗ್ತೀವಿ. ನೆಕ್ಸ್ಟ್ ಸಂಸ್ಕೃತಿ ಪರಿವರ್ತನಾಶೀಲವಾದದ್ದು, ಇಲ್ಲಿ ಬದಲಾವಣೆ ಆಗುತ್ತಾ ಇದೆ, ಪರಿವರ್ತನೆ ಆಗ್ತಿದೆ ವರ್ಷದಿಂದ ವರ್ಷಕ್ಕೆ, ದಿನದಿಂದ ದಿನಕ್ಕೆ ಸಂಸ್ಕೃತಿ ಅನ್ನೋದು ಪರಿವರ್ತನಾಶೀಲವಾದದ್ದು. ನೆಕ್ಸ್ಟ್ ಸಂಸ್ಕೃತಿ ತೃಪ್ತಿದಾಯಕವಾದದ್ದು. ಇಲ್ಲಿ ಸಂಸ್ಕೃತಿ ಆಚರಣೆ ಮಾಡೋದ್ರಿಂದ ತೃಪ್ತಿಯನ್ನು ನೀಡ್ತಾ ಹೋಗುತ್ತೆ. ಉದಾಹರಣೆಗೆ ಹಬ್ಬ ಹರಿದಿನಗಳು, ವಿವಾಹಗಳನ್ನು ನಡೆಸೋದ್ರಿಂದ ತೃಪ್ತಿಯನ್ನು ನೀಡ್ತಾ ಹೋಗುತ್ತೆ. ಹಾಗೆ ಸಂಸ್ಕೃತಿ ನಿರಂತರವಾದದ್ದು, ಯಾವಾಗಲೂ ಕೂಡ ವರ್ಷದಿಂದ ವರ್ಷಕ್ಕೆ ನಡೀತಾ ಇದೆ. ಉದಾಹರಣೆಗೆ ನೋಡ್ಬೋದು, ಈ ಉದಾಹರಣೆ ಪ್ರಾಚೀನ ಕಾಲದಲ್ಲಿ ಇರುವಂಥ ಎತ್ತಿನ ಗಾಡಿಗಳು, ಸೈಕಲು, ಆಟೋ ರಿಕ್ಷಾಗಳು ಅವೆಲ್ಲವನ್ನು ಕೂಡ ಉಳಿಸ್ತಾ ಬಂದಿದೆ. ಅವನ್ನೆಲ್ಲವೂ ಕೂಡ ನಾವು ನೋಡ್ತಾ ಹೋಗ್ತೀವಿ. ಹಾಗೆ ಇವೆಲ್ಲವೂ ಕೂಡ ಏನು ಮಾಡ್ತವೆ, ನಿರಂತರವಾಗಿ ಚೇಂಜಸ್ ಆಗೋದನ್ನು ಇಲ್ಲಿ ನೋಡ್ತಿದ್ದೀವಿ. ಅರ್ಥ ಇದೆ ವಿದ್ಯಾರ್ಥಿಗಳಿಷ್ಟು? ಓಕೆ, ಇಷ್ಟು ಸಂಸ್ಕೃತಿಯ ಅರ್ಥ ಮತ್ತು ವ್ಯಾಖ್ಯೆಗಳು. ಮುಂದಿನ ತರಗತಿಯಲ್ಲಿ ನಾವು ಈ ಸಂಸ್ಕೃತಿಯ ವಿಧಗಳು, ಸಾಮಾಜಿಕರಣ ಮತ್ತು ಸಾಮಾಜಿಕರಣದ ಹಂತಗಳ ಬಗ್ಗೆ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ತರಗತಿನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.